ಮನೇಲಿ ಯಾರು? ಯಾರಪ್ಪ ನೀವು? ನೋಡ್ರವ, ಅಶೋಕ ಅಂದ್ರೆ ಯಾರು? ಅಶೋಕ ನನ್ನ ಮಗನೇ ಕಣಪ್ಪ. ಏಕೆ ಬಾ ಕೂತ್ಕೋ. ನೋಡಿ, ಅಶೋಕನ್ ಕರೀರಿ ಇಲ್ಲಿ. ಯಾಕಪ್ಪ ಎಲ್ಲ ಹೊರಗಡೆ ಹೋಗನೆ, ಯಾಕೆ ಹೇಳು? ನೋಡ್ರವ, ನನ್ನ ನಾನು ಇಷ್ಟಪಟ್ಟು ಮೂರು ವರ್ಷದಿಂದನೂ ಅವಳನ್ನ ಪ್ರೀತಿಸ್ತೇನೆ ಶಶಿಕಲನ. ಅದೇ ನಿನ್ನ ಮಗ ಮದುವೆ ಆಗ್ಬಿಟ್ಟನು. ಏನು ಹೇಳ್ತಿದ್ಯಪ್ಪ ನೀನು? ಇರೋದೇ ಹೇಳ್ತಾ ಇರೋದು, ಇಲ್ದವ್ದೇನು ಹೇಳ್ತಾ ಇರೋ ನಾನು. ಅವಳು ನನಗೆ ಮೂರು ವರ್ಷದಿಂದ ಪ್ರೀತಿಸ್ತೇವಿ. ನಾನು ಊರಿಗೆ ಹೊಟ್ಟು ಬರೋದಕ್ಕೆ ಮಾತುಕತೆ ಎಲ್ಲ ಮಾಡ್ಕೊಬಿಟ್ಟಿದ್ದೀರಂತೆ. ನೋಡಿ, ನಾನು ಅವಳು ಪ್ರೀತಿಸ್ತೇವಿ. ಇದು ಇಲ್ಲಿಗೆ ಮುಂದೆ ಮುಗ ಮುಗಿದ್ರು ಸರಿ, ಮುಂದುವರೆದ್ರು ಮಾತ್ರವ ನಾನು ಮನ್ಸಾಗಿರೋ ಕೇಳ ನಾನು. ಏನಪ್ಪ ಹಿಂಗೆ ಮಾತಾಡಿ ನೀನು? ಹಾಂ, ಮದುವೆ ಫಿಕ್ಸ್ ಕುಂತದೆ, ಇನ್ನೊಂದು ತಿಂಗಳಿಗೆಲ್ಲ ಮದುವೆ ಮಾಡ್ಕೋಬೇಕು ಅಂತ ನಾವು ತೀರ್ಮಾನ ಮಾಡ್ಕೊಂಡಿವಿ. ಈಗ ಬಂದ್ಬಿಟ್ಟು ಪ್ರೀತಿಸ್ತೀನಿ ಗೀತಿಸ್ತೀನಿ ಅಂದ್ರೆ ಅವತ್ತಿಂದ ಎಲ್ಲಿಗೆ ಹೋಗಿದ್ದೆ ನೀನು? ಹಾಂ, ಇದೇನು ಹಿಂಗೆ ಅಂತಿದ್ದೀನಿ ನೀನು? ಅದಲ್ದೇ ಹುಡುಗಿನ ನಗ್ನಗಿತ ಮದುವೆಗೆ ಒಪ್ಕೊಂಡಾಳೆ. ಈ ಮಾತ್ಕೊಳ್ಳೋದು ಸರಿ ನೀನು ಮಾತಾಡ್ತಾರ ಮಾತು? ಓ ಪರವಾಗಿಲ್ಲ ನೋಡು, ಒಂದು ಹೆಣ್ಮಕ್ಳ ಜೀವನವ ಸರಿ ಮಾಡಕ್ ನೋಡ್ಬೇಕು ಹೊರ್ತು ಅದ್ಗೇರ್ಸಕ್ಕಲ್ಲ ನೋಡ್ಬೇಕಾಗಿರೋದು ನೀನು. ಏನವ ಹಿಂಗೆ ಮಾತಾಡಿರಿ ನೀವು? ನಾವು ಇಬ್ರು ಗಂಡ ಹೆಂಡತಿಗಿಂತ ಹೆಚ್ಚಾಗಿದ್ದ ನಾವು ಗೊತ್ತಾ? ಮದುವೆ ಒಂದು ಆಗಿಲ್ಲ ಅಷ್ಟು ಬಿಟ್ರೆ ಸಂಸಾರ ಎಲ್ಲ ಮಾಡಿವಿ, ಮದುವೆ ಮಾಡ್ಕೊಂಡಿರ ನೀವು? ಹಾ, ಇದೇನಪ್ಪ ಹಿಂಗೆ ಮಾತಾಡ್ತೀಯ ನೀನು? ಥೂ, ಅಸಹ್ಯ. ಹಾ, ನಿಮ್ಗೆ ಅಸಹ್ಯ ಅಂದ್ರೆ ನನಗೆ? ನಾನು ಇಷ್ಟಪಟ್ಟು ಅವಳನ್ನ ಹೆಂಡತಿ ಅಂತ ಸ್ವೀಕರಿಸಿ ನಾನು. ಇವತ್ತು ಬೇರೆ ಮದುವೆ ಆಗ್ಬಿಟ್ರೆ ನನಗೆ ಅನ್ಯಾಯ ಮಾಡ್ಬಿಟ್ಟು ನಾನು ಸುಮ್ಮನೆ ಆಗ್ಬಿಡ್ಬೇಕಾ? ಹೋಗ ಅಲ್ಲಿ ಮದುವೆ ಅಂತ. ವಾ, ಯಾರವ ಇವರು? ನೋಡಪ್ಪ, ನಿನ್ನೆ ಕೇಳ್ಕೊ ಬಂದಾರೆ. ಯಾರು ನೀವು? ಆ, ನೀವು ಮದುವೆ ಹಾಕೊಂಡಿದ್ದೀರಲ್ಲ ಅವ್ರ ಲವ್ವರು. ನೋಡಿ, ಒಳ್ಳೆ ಬಿಗಿಡ್ ಮಾತಾಡಿ ನೀವು. ಏನ್ರಿ ಹಿಂಗೆ ಮಾತಾಡ್ತೀರಾ? ಏನು ಹೆಣ್ಮಕ್ಳು ಬಿಟ್ಟು ಬಿದ್ದಿರ್ತಾರೆ ನಿಮಗೆ? ಹಾಂ, ಸುಮ್ಮನೆ ಇಲ್ದೋದನ್ನ ಹೇಳಿ ಅವ್ರನ್ನ ಅವ್ರ ಕ್ಯಾರೆಕ್ಟರ್ ಮಸಿ ಬೆಳಿತಿದ್ದೀರಾ ನೀವು. ನಾನೇ ಕ್ಯಾರೆಕ್ಟರ್ ಮಸಿ ಬೆಳೆಯ ನಾನು? ಯಾಕೆ ಬೆಳೆಯ ನಾನು? ನಂಗೇನು ಹುಚ್ಚ? ನೋಡಿ, ಇಲ್ದೋದೇ ನಾನು ಹೇಳ್ತೇನೆ, ನಾನು ಇರೋದೇ ಮಾತಾಡ್ತಿರೋದು ನಾನು. ನಾನು ಅವಳುವೆ ಮೂರ್ನಾಲ್ಕು ವರ್ಷದಿಂದ ಇಷ್ಟಪಟ್ಟಿವಿ, ಗಂಡ ಹೆಂಡತಿ ಥರ ಸಂಸಾರನೂ ಮಾಡಿವಿ. ಅಯ್ಯೋ ಕರ್ಮಕ್ಕಂತ ಹೋಗಪ್ಪ ತಗೆ. ವಾ, ಇವ್ರೇನು ಹೊಟ್ಟೆ ಊರಿಗೆ ಮಾತಾಡ್ತಾರೆ, ಸುಮ್ಮನಿರವ ನೀನು. ನೋಡಿ, ಹೊಟ್ಟೆ ಊರಿಗೆ ಮಾತಾಡಕ್ ನಂಗೇನು ಹುಚ್ಚ ನನಗೆ? ಇರೋದನ್ನೇ ಹೇಳ್ತಾರ ನಾನು. ನೋಡಿ, ನೀವು ಈ ಬಾಯಲ್ಲಿ ಹೇಳ್ದ ತಕ್ಷಣ ನಾನು ನಂಬಲ್ಲ. ಏನ್ ಸಾಕ್ಷಿ ಇಟ್ಟಿದ್ದೀರಾ ನೀವು? ಸಾಕ್ಷಿ ತೋರಿಸಿ. ನಿಮ್ಗೆ ಸಾಕ್ಷಿ ತಾನೇ ಬೇಕಾಗಿರೋದು, ತೋರಿಸ್ತೀನಿ ರೀ. ನೋಡಿ, ನಾನು ಸುಳ್ಳು ಹೇಳಿದ್ರೆ ನಾವಿಬ್ರುವೇ ಒಬ್ರಿಗೊಬ್ರು ಅಷ್ಟೊಂದು ಇಷ್ಟಪಡ್ತೇವೆ ನಾವು. ಛೇ, ಇವಳು ಈ ಥರ ಹುಡುಗಿ ಅಂತ ಅನ್ಕೊಂಡೇ ಇರಲಿಲ್ಲ ನಾನು. ಯಾರನ್ನು ನಂಬೋದು ಯಾರನ್ನು ಬಿಡೋದು ಒಂದು ಅರ್ಥ ಆಗ್ತಿಲ್ಲ. ಛೀ, ಏನ್ಲದು ತೋರ್ಸು. ನನಗದು ತುಂಬ ಬೇಜಾರಾಗ್ಬಿಟ್ಟಿದ್ದೇವ. ಏನು ಈ ಹುಡುಗಿನ ನಂಬೋದೇ ಕಷ್ಟ ಆಗೋಗಿದೆ. ಅವಳು ನೋಡ್ರೆ ಅವಳ ಆ ಥರ ಮಾಡೋದು, ಇವಳು ನೋಡ್ರಿ ಈ ಥರ. ಛೇ, ಅಯ್ಯೋ ಬಾಯಲ್ಲಿ ಟಕ ನೋಡಿದ್ರೆ ಈಗ್ಲಾರೆ ಗೊತ್ತಾಯ್ತಾ ನಿಮಗೆ ನಾನು ಸುಳ್ಳು ಹೇಳ್ತಾ ಇಲ್ಲ ಅಂತ? ಅಯ್ಯೋ ನಿನ್ನ ಬಾಯಲ್ಲಿ ಟಕ ಅಲ್ಲ ಕಣಪ್ಪ, ಮೊದಲೆಲ್ಲ ಎಲ್ಲೋಗಿದೆ, ಎಲ್ಲ ಅಲ್ಲಿ ಬಿದ್ದೋಗಿದೆ, ಮೊದಲೇ ಬಂದು ಹೇಳ್ಬೇಕು ತಾನೆ. ಹಾಂ, ಅಯ್ಯೋ ಕತೆ ಕರ್ಮಕತ್ ಹೋಗು. ಅಲ್ಲ, ಏನು ಬುದ್ಧಿ ಇಲ್ವಾ ನಿಮ್ಗೆಲ್ಲವ? ಎಲ್ಲಿ ಹೊಂಟೋಗಿದೆ ಮತ್ತೆ ನೀನು ಮದ್ವೆ ಆಗೋನು? ನೋಡವ, ನಾನು ಎಲ್ಲೋಗಿದೆ ಅಂತ ಬೇಕಾಗಿಲ್ಲ. ಈ ಹುಡುಗಿ ನಿಮಗೆ ಬೇಕಾ ಅದ್ರ ಬಗ್ಗೆ ತೀರ್ಮಾನ ಮಾಡ್ಕೊಳ್ಳಿ. ಇನ್ಯಾಕೆ ಅವಳು ನಮಗೆ? ಇನ್ಯಾಕೆ ಅವಳನ್ನ ಇನ್ನು ಮದುವೆ ಮಾಡ್ಕೋಬೇಕಾದ್ರೆ ಮಗನಿಗೆ? ಥೂ, ಯಾವುದೇ ಕಾರಣಕ್ಕೂ ಇಲ್ಲ, ಮುಗೀತು ಇವತ್ತಿಗೆ ಅವಳಿಗೂ ನಮಗೂ ಸಂಬಂಧ. ಓಹೋ, ಅವ್ವ ಏನು ಕೇಳ್ತಿದ್ಲು, ಅಷ್ಟು ಗ್ರಾಮ್ ಚಿನ್ನ ಬೇಕು ಇಷ್ಟು ಗ್ರಾಮ್ ಚಿನ್ನ ಬೇಕು ಅಂತ ಏನು ಕೊಟ್ಟು ಮಡಗಿರೋಳಂಗೆ. ಮಗಳಿಗೂ ಒಂದು ಒಳ್ಳೆ ನ್ಯಾಯವಾಗಿ ಬುದ್ಧಿ ಕಲ್ಸಕ್ಕಾಗ್ದ ಸಿಕ್ಕಿಲ್ಲ. ಅವಳು ಹೇಗೆ ಬೆಂಕಿ ಕಾವಳನ್ನ ನೋಡಿ, ಇಷ್ಟೆಲ್ಲ ತೋರ್ಸಿನ ಸಾಕ್ಷಿ ಆಧಾರವ. ಇದ್ರ ಮೇಲೆ ಏನಾದ್ರು ಮದುವೆ ಮಾಡ್ಕೊತೀವಿ ಅಂತ ಹೋದ್ರೆ ನೀವು, ನಾನು ಸುಮ್ಕೆರೆ ನಾನು ನ್ಯಾಯ ತೀರ್ಮಾನಕ್ಕೆಲ್ಲ ಸೇರಿಸಿ ಪಂಚಾಯತಿ ಕಟ್ಟೆ ಮೆಟ್ಲೇಸ್ಬಿಡ್ತೀನಿ. ನಾವೇನು ಕಿತ್ತೋಗಿ ನಿಂತಿದ್ದಾವ ಇಷ್ಟೆಲ್ಲ ಕಂಡು ಮೇಲೆ ಅವಳ ಮದುವೆ ಮಾಡ್ಕೊಳಕ್ಕೆ ಏನು ಅನ್ಕೊಬಿಟ್ಟಿದ್ದೀನಿ ನಮ್ಮನ್ನ? ಹೋಗು ಹೋಗು, ಬಾಯಿ ಮುಚ್ಕೊಂಡು. ಇಷ್ಟೆಲ್ಲ ಕಂಡು ಕಂಡು ಯಾರು ಬಾವಿ ಬೀಳಕ್ ಹೋಯ್ತಿದ್ದರು. ಸರಿ ಬಿಡು, ನೀನುವೇ ಒಳ್ಳೆ ಚೆನ್ನಾಗಂತ ಇದೆಯಾ. ಇಷ್ಟು ಕಂಡುವೆ ಅದೇ ನಮಗೆ ಹುಚ್ಚು ಅನ್ಬೇಕಾಯ್ತದೆ ಅಷ್ಟೇ. ಅಷ್ಟರಲ್ಲಿ ಇದ್ರೆ ಸರಿ, ಇಲ್ಲ ಅಂದ್ರೆ ನೋಡ್ಕೊಳ್ಳಿ, ನಿಮ್ಮ ಮದುವೆಟ್ಟಿಗೆ ಬಂದೆ ನಾನು ಎಲ್ರ ಮುಂಗಡೆ ನಿಮ್ಮ ಮಾನ ಮರ್ಯಾದೆನ ಕಳೀಲಿಲ್ಲ ಅಂದ್ರೆ ಕೇಳಿ.
ನೋಡು, ಇಷ್ಟೆಲ್ಲ ಆದ್ಮೇಲೆ ಮಾಡ್ಕೊಳಕ್ ನಮ್ಗೆ ಹುಚ್ಚಲ್ಲ. ಹೋಗಿ ಇಲ್ಲಿಂದ ಮೊದಲು ನೀನು ಕಡ್ದು ಮಗ ಸುಮ್ಮನಿಲ್ಲ, ಆಯ್ತು, ಬೇಜಾರು ಮಾಡ್ಕೋಬೇಡ. ಏನವ ಇದೆಲ್ಲ, ಏನಿದೆಲ್ಲ, ಏನೋ ನನ್ನ ಹಣೆ ಬರದಲ್ಲಿ ಏನು ತಂದಿದ್ದೀನವ ನಾನು, ಏನು ತಂದಿದ್ದೀನಿ ಹೇಳು? ನಿಜವಾಗ್ಲೂ ತುಂಬ ಬೇಜಾರಾಗ್ತಿದ್ಯವ, ಇವಳನ್ನ ತುಂಬ ನಂಬಿದೇವ. ಅಲ್ಲ, ಈ ಹುಡುಗಿನ ಹೇಗೆ ನಂಬೋದು ಅಂತ. ನನ್ನ ಜೊತೆ ಚೆನ್ನಾಗೇ ಇದ್ದಾಳೆ, ಚೆನ್ನಾಗಿ ಫೋನಲ್ಲಿ ಮಾತಾಡ್ತಾಳೆ, ಹೊರಗಡೆ ಎಲ್ಲ ಸುತ್ತಕ್ಕೆ ಬಂದಿದ್ದಾಳೆ. ಆದರೆ ಈ ಲವ್ವರ್ ಇರೋ ವಿಷಯ ನನಗೆ ಹೇಳಿಲ್ಲ ಅವಳು. ಹಾಂ, ಹೇಳ್ದೆ ನನಗೆ ಮುಚ್ಚಿಟ್ಟು ನನಗೆ ಮೋಸ ಮಾಡ್ತಾ ಇದ್ದಾಳಲ್ಲವ ಇವಳು. ಹಾಂ, ಯಾವ ಥರ ಬುದ್ಧಿ ಕಲ್ತಿದ್ದಾಳವ ಇವಳು. ಅಲ್ಲ, ಏನಾದರೂ ಮದುವೆ ಆದಮೇಲೆ ಏನಾದರೂ ಓಡೋಗಿದ್ರೆ ಏನೋ ಮಾಡಬೇಕಾಗಿತ್ತು. ಇವಾಗಲೇ ಆಲ್ರೆಡಿ ನಾನು ತುಂಬ ತಲೆ ಕೆಟ್ಟೋಗಿದೆ ನನಗೆ. ಅವು ಅವಳು ಮದುವೆ ಆಗಿ ಅವಳು ನಾನು ಬಿಟ್ಬಿಟ್ಟು ಹೋಗಿ ಇಷ್ಟೆಲ್ಲ ಅನುಭವಿಸಿದ್ದೀನಿ ನಾನು. ಇದು ಬೇರೆ ಅನುಭವಿಸ್ಬೇಕಾಗಿತ್ತ ನಾನು? ಇದು ಯಾವ ಹಣೆ ಬರ ಅಂತಾರವ ನಂದು? ಛೇ, ನಿಜವಾಗ ನನ್ನ ಹಣೆ ಬರೋದು ಸರಿಯಿಲ್ಲ ಒಂದೊಂದು. ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಾ ಇಲ್ಲ. ನೀನೇನು ತಲೆಗೆಡ್ಸ್ಕೊಬೇಡ ನೀನು. ಆ ಹುಡುಗಿನ ಚೆನ್ನಾಗಿರೋ ಹುಡುಗಿ ನಾನು ಮದುವೆ ಮಾಡೋ ಜವಾಬ್ದಾರಿ ನಂದು. ಸುಮ್ಮನಿರು ನೀನು. ಬೇಡವ ಬೇಡ, ಈ ಮದುವೆ ಸವಸನೆ ಬೇಡ ನನಗೆ. ಯಾವ ಮದುವೆ ಸವಸನೆ ಬೇಡವ ನನಗೆ. ತುಂಬ ಬೇಜಾರಾಗ್ಬಿಟ್ಟಿದೆ ನನಗೆ. ಇವಳು ಈ ಥರದವಳು ಅಂತ ನನಗೆ ಅರ್ಥನೇ ಆಗಿರಲಿಲ್ಲ ನನಗೆ. ಚೆನ್ನಾಗಿ ಸುತ್ತಿದ್ದಲ್ಲ ನನ್ನ ಜೊತೆ, ಚೆನ್ನಾಗಿ ಸುತ್ತಿದ್ಲು. ಫೋನ್ ತೆಗೆಸ್ಕೊಂಡು, ಚೂಡಿದಾರ ತೆಗೆಸ್ಕೊಂಡು ಎಷ್ಟೆಲ್ಲ ಖರ್ಚು ಮಾಡಿದ್ದೀನಿ. ಅವಾಗೆಲ್ಲ ಏನೂ ಹೇಳಲಿಲ್ಲ. ಈಗ ನೋಡಿದ್ರೆ ಇವನು ಈ ಥರ ಬಂದಿದ್ದಾನೆ. ನಾನು ಸರಿ ಇಲ್ಲ, ನಾನು ತಪ್ಪಾಗಿನಿ ಅಂತ ಹೇಳ್ಕೊಂಡಾರಲ್ಲ, ತಿರ್ಗಾ ಹೇಳ್ತೀಯಲ್ಲ ನೀನು.
ಏನು ಹುಡುಗಿರವ್ವ, ಹೇಗವ ನಂಬೋದು ಇವರೆಲ್ಲರನ್ನು, ಹೇಗೆ ನಂಬೋದು? ಅಯ್ಯೋ, ನನಗಂತೂ ತಲೆ ಕೆಟ್ಟೋಗಿದೆಯವ್ವ. ಏನು ಮಾಡಬೇಕು ಅಂತ ಸ್ವಲ್ಪನೂ ಅರ್ಥ ಆಗ್ತಿಲ್ಲವ ನನಗೆ. ಏನು ಮಾಡಬೇಕು ಅಂತಲೇ ಅರ್ಥ ಆಗ್ತಾ ಇಲ್ಲ.
ಆಯಿತು ಸುಮ್ಕಿರಪ್ಪ, ಆಯಿತು ಸುಮ್ಕಿರು. ಅದೇನು ಹಣೆ ಬರ ತಂದಿದ್ದಿಲ್ಲ ನೀನು? ಹಣೆ ಬರ ಏನು ಹಣೆ ಬರ ತಂದಿದ್ದೆ ಹೇಳು? ನಿಜವಾಗ್ಲೂ ನನಗೆ ಬೇಜಾರಾಯ್ತದೆ ಕಲ್ಲ ಮಗ ನಿನ್ನ ಬಗ್ಗೆನೇ ಅನ್ಸ್ಕೊಂಡ್ರಿ. ಅಲ್ಲ, ಆ ಹಿರಿಯಳು ಮದುವೆ ಅದೇ, ಅವಳು ಬಿಟ್ಟು ಓಡೋದ್ಲು. ಮಾತಾಗಿರೋಳು ಇವಳು ನೋಡ್ರಿ ಹಿಂಗೆ ಹೆಂಗೆ ಮಾಡೋದು ಹಿಂಗೆ ಆದ್ರೆ ಮಗ ನೀನೇನು ತಲೆಗೆಡ್ಸ್ಕೊಬೇಡ, ಎಲ್ಲಾರು ನಾನು ನೋಡ್ತೀನಿ, ಬಡವ್ರ ಮನೆ ಮಗಳ ನೀನು. ಸುಮ್ಮನೆ ಇದ್ಬಿಡ್ಲ ನೀನು, ಬೇಜಾರು ಮಾಡ್ಕೊಬೇಡಕಲ್ಲ ನೀನು.
ಅವ್ವ ಬೇಡ, ಈ ಮದುವೆ ಸವಾಸನೇ ಬೇಡ ನನಗೆ. ಸುಮ್ಮನೆ ಎಲ್ಲೋ ಇದ್ಬಿಡ್ತೀನಿ ನಾನು. ದಯವಿಟ್ಟು ನಾನು ಹೋಗಕ್ಕೆ ಬಿಟ್ಬಿಡಿ ನನ್ನ, ಪ್ಲೀಸ್ ಅವ್ವ. ನನಗೆ ನಿಜವಾಗ್ಲೂ ಈ ಮದುವೆ ಮೇಲೆ ಇದೆಲ್ಲರ ಮೇಲೆ ನಂಬಿಕೆ ಹೊಟ್ಟೋಗಿದೆ. ನಿನ್ನೆ ತಾನು ಎಷ್ಟು ಮಾತಾಡೋದು ಗೊತ್ತವ, ಹಾಗೆ ಹೀಗೆ ಅಂತ ಎಲ್ಲ ಮಾತಾಡೋದು. ಹಾಗೂ ಕೇಳಿದೆ, ಏನಾದ್ರು ಮದುವೆಗಿಂತ ನೀವು ಯಾರನ್ನಾದ್ರು ಇಷ್ಟ ಇಷ್ಟಪಟ್ಟಿದ್ರೆ ಹೇಳ್ಬಿಡಿ, ನೀವು ಯಾವುದು ಮನಸ್ಸಲ್ಲಿ ಇಟ್ಕೋಬೇಡಿ ಅಂತ ಎಲ್ಲ. ಆ ಥರ ಏನಿಲ್ಲ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಈಗ ನೋಡಿದ್ರೆ ಈ ಥರ ಇದು ಮಾಡ್ತಾ ಇದ್ದಾಳಲ್ವ. ಈಗ ನೋಡಿದ್ರೆ ಇವನು ಬಂದು ಈ ಥರ ಸಾಕಿಂಗ್ ನ್ಯೂಸ್ ಕೊಡ್ತಾ ಇದ್ದಾನೆ. ಏನು ಮಾಡೋದವ ಈಗಾದರೆ, ಏನು ಮಾಡೋದು?
ಓ, ತಪ್ಪು ಮಾಡಿರೋಳು ಹೇಳ್ಕೊಬಿಟ್ಟಾಳ, ತಪ್ಪು ಮಾಡಿ ನಾನು ಅಂತ ಹೇಳ್ಕೊಂಡಲ್ಲ. ಸುಮ್ಮನಿರ್ಲ, ಆಯಿತು ಸುಮ್ಮನಿರು. ಅಲ್ಲಿ ಓಪನ್ ಮುಂಡೆಗೆ ಅವಳಿಗೆ ಸರಿಯಾಗಿ ಕಳಿಸ್ತೀವಿ. ಕೊಟ್ಟಿರೋ ಫೋನು ಚೂಡಿದಾರ್ ಅಂತ ಎಲ್ಲ ನೀವು ವಸೂಲಿ ಮಾಡೋಕ್ಕಾಯ್ತದೆ. ಸುಮ್ಮನಿರು ನೀನು. ಆ ಮುಂಡೆ ನಂಬಕ್ಕೋಬೇಡ. ನಾನು ಹೇಳೋದು ಕೇಳ, ನಾನು ಹುಡ್ಕ್ಬಿಟ್ಟು ನಾನು ಮಾಡೋದು ನಂಗೆ ಗೊತ್ತು. ನೀನು ತೆಪ್ಪಗೆ ಸುಮ್ಮನಿರು ನೀನು. ಎಲ್ಲೂ ಹೋಗೋದು ಬೇಡ, ಬಿಡೋದು ಬೇಡ. ನನ್ನ ಮಾತು ಮೇಲೆ ನಿಂಗೆ ನಂಬಿಕೆ ಇದ್ರೆ ನೀನು ಇರು, ಇಲ್ಲ ಅಂದ್ರೆ ನೀನು ಅದೆಲ್ಲೂ ಹೋಯ್ತೀನಿ ಅಂತಿದ್ರೆ ಹೋಗಪ್ಪ. ನಾವು ಒಳ್ಳೇದಾಗ್ಲಿ ಅಂತಾನೆ. ಪಾಪ ನನ್ನ ಸೊಸೆನೂ ಅರುಣ್ ಎಷ್ಟು ಬಟಾಡಿದ್ರಲ್ಲ, ಒಡವೆ ಮಾಡ್ಸೋಕೆ ದುಡ್ಡಿಲ್ಲ ಅಂದ್ಬಿಟ್ಟು ತನ್ನ ಒಡವೆನೇ ಬಿಚ್ಕೊಡ್ತೀನಿ ಅಂತ ಅಂದ್ಲು ಸೌಮ್ಯ. ಅವರೇ ಇಕ್ಕಳ್ಳಿ ಹಾಕಳ್ಳಿ ಚೆನ್ನಾಗಿರ್ಲಿ ಅಂದ್ಬಿಟ್ಟು ಅಷ್ಟೇ. ಯಾರು ಹೇಳೋರು ಇವತ್ತಿನ ಕಾಲದಲ್ಲಿ? ಯಾರು ಹೇಳೋರು? ಅವು ಇದಕ್ಕೆ ಕೆಲಸ ಗೇಡ್ ಮಾಡ್ಕೊಂಡು ಹೋಗಿ ಅಲ್ಲೆಲ್ಲ ಹೆಣ್ಣು ನೋಡಕ್ಕೆ ಹೋಗಿ ತಿರ್ಗಾ ಒಪ್ಸಕ್ಕೆ ಹೋಗಿ ಸುತ್ಕೊಂಡು ಬಳಸ್ಕೊಂಡು ಅಷ್ಟೆಲ್ಲ ನನ್ನ ಮಗ ಶ್ರಮ ಪಟ್ಟವನೆ. ನೀನು ಹಿಂಗೆ ಬೇಜಾರು ಮಾಡ್ಕೊಂಡ್ರೆ ಅದಪ್ಪ. ಸುಮ್ಮನೆ ಯಾಕೆ ಅವ್ರು ಕಷ್ಟಪಟ್ಟಿದ್ದು? ನಮ್ಮ ಅಣ್ಣ ಚೆನ್ನಾಗಿರ್ಲಿ, ನಮ್ಮ ಭಾವ ಚೆನ್ನಾಗಿರ್ಲಿ ಅಂತ ತಾನೇ. ಅದನ್ನ ನಾವು ಉಳಿಸ್ಕೋಬೇಕಲ್ವ ಮಗ? ಸುಮ್ಮನಿರು, ಆಯಿತು, ಬೇಜಾರು ಮಾಡ್ಕೋಬೇಡ, ಸುಮ್ಮನಿರು, ಎಲ್ಲ ಸರಿ ಆಯ್ತದೆ.
ಏನು ಸರಿಯಾಗುತ್ತೋ ಏನೋವ, ನನಗಂತೂ ನಂಬಿಕೆನೇ ಇಲ್ಲ. ನನಗೆ ತುಂಬ ಬೇಜಾರಾಗ್ಬಿಟ್ಟಿದೆ ನನಗೆ.
ಬೇಜಾರು ಮಾಡ್ಕೋಬೇಡ ಸುಮ್ಮನಿರಪ್ಪ, ಬೇಜಾರು ಮಾಡ್ಕೋಬೇಡ, ಸುಮ್ಕಿರು. ನಾವು ನಿನ್ನ ಒಳ್ಳೇದಾಗಲಿ, ನಿನಗೂ ನಿನ್ಗೊಂದು ನೆಮ್ಮದಿ ಸಿಗ್ಲಿ ಅಂತಲ್ವಲ್ಲ ನಾವು ಬಟಾಡ್ತಿರೋದು. ಏನು ಮಾಡೋದು, ಆ ದೇವ್ರಿಗೆ ಕರುಣೆ ಅನ್ನೋದೇ ಇಲ್ಲ ಕಣ್ಮಗ.
ಕರುಣೆ ಅನ್ನೋದೇ ಇಲ್ಲ, ಏನು ಮಾಡೋಕ್ಕಾಗಿಲ್ಲ. ಸುಮ್ಮನಿರು, ಧೈರ್ಯವಾಗಿರು ಆಯ್ತಪ್ಪ. ಏನು ಯತ್ನೆ ಮಾಡಕ್ಕೆ ಹೋಗ್ಬೇಡಕ್ಕಲ್ಲ, ಸುಮ್ಮನೆ ಇಲ್ಲ ದೇವ್ರು ಕಂಡ್ಬಿಡ್ತಾನೆ, ನಿನ್ಗೊಂದು ಒಳ್ಳೇದಾಯ್ತದೆ. ನಾವೆಲ್ಲರೂ ಅಂತ ನೋಡ್ಬಿಟ್ಟು ಮಾಡ್ತೀವಿ, ನಾವು ಮಾಡುತ್ತಾ ಒಪ್ಕೊಂಡು ಆಗದ್ ಕಲಿ ನೀನು ಹೋಗ. ಅದೊಂದೇ ಕೇಳ್ಕೊಳ್ಳೋದು, ನಾವು ಇನ್ನೇನು ಕೇಳ್ಕೊಳಕ್ಕಿಲ್ಲ. ಸುಮ್ಮನೆ ದೊಡ್ತನ ಚಂದ ಚಂದ ನೋಡಕ್ಕೆ ಹೋಗ್ಬೇಡ. ನಾವು ಯಾರನ್ನಾರು ಒಬ್ರು ಬಡವ್ರ ಮನೆ ಹುಡುಗಿ ನೋಡ್ಬಿಟ್ಟು ಮದುವೆ ಮಾಡ್ತೀವಿ, ಆಗ್ಬಿಟ್ಟು ಸುಮ್ಮನೆ ಇರೋದು ಕಲಿಯಪ್ಪ ನೀನು.
ಸದ್ಯಕ್ಕೆ ಮದುವೆ ಸಹವಾಸನೇ ಬೇಡವ ನನಗೆ. ಮದುವೆ ಅಂತಂದರೆ ಅಸಹ್ಯ ಹುಟ್ಬಿಟ್ಟಿದೆ ನನಗೆ. ನಿಜವಾಗ್ಲೂ ತುಂಬ ಬೇಜಾರಾಗುತ್ತೆ. ದಯವಿಟ್ಟು ದಯವಿಟ್ಟು ನನ್ನ ಪಾಡಿಗೆ ನನ್ನ ಬಿಟ್ಬಿಡವ. ನಾನು ಎಲ್ಲಾದರೂ ಹೊಂಟೋಗ್ತೀನಿ, ನಾನು ನಾನು ಇರಲ್ಲ, ನಾನು ಬೇಜಾರಾಗಿ ಹೋಗಿದೆ. ಒಂದು ಸ್ವಲ್ಪ ದಿನ ಎಲ್ಲರೂ ಹೊರಗಡೆ ಹೋಗಿ ಕಾಲ ಕಳ್ಕೊಂಬರ್ತೀನಿ. ಸಖತ್ ಬೇಜಾರಾಗ್ತಿದೆ ನನಗೆ.
ಎಲ್ಗೋದಿಲ್ಲ ಎಲ್ಗೋದಿ ನಿನ್ನ ಬಾಲಿಟಕ? ಸುಮ್ಮನಿರು, ಮದುವೆ ಆಗಿ ಮಾಡ್ತೀವಿ ಅಂತ ಹೇಳ್ತಾರೆ, ಎಲ್ಲ ನೋಡ್ತೀವಿ ಸುಮ್ಕಿರು. ಇವಳಲ್ದ ಇನ್ನೊಬ್ಳನ್ನ.
ನೋಡವ್ವ, ನಿಮಗೆ ಬೇಜಾರು ಮಾಡಬೇಕು ಅನ್ನೋ ನನ್ನ ಉದ್ದೇಶ ಅಲ್ಲ. ಸ್ವಲ್ಪ ದಿನ ನಾನು ಹೊರಗಡೆ ಇರಬೇಕವ್ವ. ನಿಮ್ಗೆ ಯಾವ್ದಾದ್ರು ಒಂದು ಹುಡುಗಿ ಅಡ್ಜಸ್ಟ್ ಆದರೆ, ಒಪ್ಪಿಗೆ ಆದರೆ ಹೇಳು, ಮದುವೆಯಲ್ಲಿ ರೆಡಿ ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ಬರ್ತೀನಿ.
ಹೋಮೆಂದ್ರಲ್ಲಿ ಮಾಡ್ದಲ್ಲ ಹಂಗೆ ಮಾಡಕಪ್ಪ, ಮನ ಮರುದಿ ಕಳಿಕ. ಇದು ಯಾಕಲ್ಲ ಹೊಟ್ಟೆ ಉರ್ಸಿರಿ ನಮ್ಮನ್ನ?
ಇಲ್ಲವ್ವ, ನಿಜವಾಗ್ಲೂ ಇಲ್ಲ, ಆ ಥರ ನಾನು ಏನು ಮಾಡಲ್ಲ. ನಾನು ಸ್ವಲ್ಪ ದಿನ ಹೊರಗಡೆ ಇದ್ದರೆ ನಂಗೆ ನೆಮ್ಮದಿನಾದರೂ ಸಿಗುತ್ತವ. ಈ ಮದುವೆ ಕ್ಯಾನ್ಸಲ್ ಮಾಡಿಬಿಟ್ಟು ಬೇರೆ ಯಾರನ್ನಾರು ಸರಿಯಾಗಿ ವಿಚಾರಿಸ್ಬಿಟ್ಟು ನೀನು ಮದುವೆ ಫಿಕ್ಸ್ ಮಾಡು. ನಾನು ಮದುವೆ ಹೊತ್ತಿಗೆ ಬರ್ತೀನಿ. ದಯವಿಟ್ಟು ಅವ್ವ, ನನ್ನ ಬಲವಂತ ಮಾಡಬೇಡ, ಇರುವಂಥ ಮಾತ್ರ ಬಲವಂತ ಮಾಡಬೇಡವ್ವ. ನಾನು ಹೋಗ್ತೀನವ್ವ, ನನಗೆ ನೆಮ್ಮದಿ ಇಲ್ಲ ಕಣವ್ವ. ಈ ಹುಡುಗಿನ ತುಂಬ ನಂಬಿದೆ ನಾನು, ತುಂಬ ಇಷ್ಟಪಟ್ಟಿದೆ. ಆದರೆ ನನ್ನ ಇಷ್ಟಕ್ಕೆ ದೇವರು ಯಾವತ್ತು ವಸ್ತು ಅನ್ನಲಿಲ್ಲ. ಏನು ಮಾಡೋಕ್ಕಾಗಲ್ಲ. ಸರಿಯವ್ವ, ನಾನು ಹೊರಡ್ತೀನಿ ಮತ್ತೆ.
ಅಂದ್ರೆ ಅದದ್ಲ ಮಗನ ಅಮ್ಮ ಇರ್ಲಲ್ಲೋ, ಬೇಜಾರು ಮಾಡ್ಬಿಡಕ್ಕಲ್ಲ, ನಿನ್ನ ಕಾಲ್ಗಾರ ಬೀಳ್ತೀನಿ. ಯಾಕಲ್ಲ ಹಿಂಗೆ ಹೊಟ್ಟೆ ಉರ್ಸಿರಿ ನಮ್ಮನ್ನ? ಬ್ಯಾಡಕ್ಕಲ್ಲ ನಿಂದ ಅಮ್ಮಯ್ಯ ಅಂತೀನಿ.
ಇಲ್ಲವ್ವ, ನಾನು ಹೋಗ್ತೀನಿ, ನಾನು ಹೋಗ್ತೀನಿ. ನಂಗೆ ಮನ್ಸಿಗೆ ನೆಮ್ಮದಿ ಇಲ್ಲ ನನಗೆ.
ಲೋ ಅಶೋಕ, ನೀನೇನ್ರಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ? ನೋಡಿ ಇಲ್ಲಿ ನಾನು ಎಷ್ಟು ಹೇಳಿದ್ರು ಕೇಳ್ದನೆ ಹೆಂಗೆ ಹೋಯ್ತಾ ಕುಂತಿದ್ದಾನು ಅಂತ. ಅವ್ನು ಏನು ಅದೇನು ಗಾಚಾರವೋ ಏನೋ, ಎಲ್ಲೆಲ್ಲಿ ನೋಡಿದ್ರು ಇದೇ ಪರಿಸ್ಥಿತಿ ಆಯ್ತಲ್ಲ ಇವನಿಗೆ. ಅದೇನು ಕತೆ ಅಂತಾನೆ ಅರ್ಥ ಆಯ್ತಾ ಇಲ್ಲ, ಏನು ಮಾಡಬೇಕು ಅಂತ ದಿಕ್ಕೇ ತೋರ್ತಾ ಇಲ್ಲ. ಅಯ್ಯೋ ಕಾಣಕ್ಕಂತ ಹೋಗ್ರಪ್ಪ ತಗೆ. ಹ್ಞೂ ಸರಿ ಕಣಪ್ಪ, ಏನು ಮಾಡೋಣ ಅಂತ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ಹಾಗೆ ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.